ಸ್ನೇಹಿತರೆ ನಮಸ್ಕಾರ. ಇವತ್ತು shivaratri. ಬೋಳಾಶಂಕರನನ್ನ, ಅಭಯಂಕರನನ್ನ, ಸ್ಮಶಾನ ರುದ್ರ ಅಂತ ಕರೆಸಿಕೊಳ್ಳುವ ಸರ್ವವ್ಯಾಪಿ ಜಗದೀಶ್ವರನನ್ನ, ದೇವದೇವ ಮಹಾದೇವನನ್ನ, ಈ ಭೂಮಿಯ ಮೇಲೆ ತನ್ನ ಆವಾಸವನ್ನ ಏರ್ಪಡಿಸಿಕೊಂಡಿರುವ ಆ ಭೂಪ್ರಿಯನನ್ನ, ಜಗತ್ತಿನ ಜೀವಜಂತುಗಳ ಸಹಾಯಕ್ಕಾಗಿ ಮೊದಲೇ ಓಡಿ ಬರುವ ಆದಿದೇವನನ್ನ ಸ್ತುತಿಸುವ, ನೆನಪು ಮಾಡಿಕೊಳ್ಳುವ, ಕೃತಜ್ಞತೆ ಸಲ್ಲಿಸುವ ಪರ್ವದಿನ ಇದು. shivaratri ಹಬ್ಬದ ವಿಶೇಷತೆಗಳೇನು ಅನ್ನೋದರ ಬಗ್ಗೆ ನಮ್ಮ ಪುರಾಣಗಳಲ್ಲಿ ಸಾಕಷ್ಟು ಕಥೆಗಳಿವೆ. shivaratri ಯ ದಿನ ಏನೆಲ್ಲ ಆಯಿತು, ಯಾಕೆ ಇದು ಶಿವನ ಹಬ್ಬ, ಶಿವನಿಗೂ ಈ ದಿನಕ್ಕೂ ಇರುವ ಸಂಬಂಧ ಏನು, ಅದರ ಜೊತೆಗೆ ವೈಜ್ಞಾನಿಕವಾಗಿ shivaratri ಯನ್ನ ಯಾಕೆ ಎಂದು ಆಚರಿಸ್ತಾರೆ ಅನ್ನೋ ಬಗ್ಗೆ ಒಂದಷ್ಟು ಕಥನಗಳು, ಘಟನೆಗಳು ಹಾಗೂ ವಿವರಗಳನ್ನ ನಾವು ತಿಳಿ ನೋಡೋ ಪ್ರಯತ್ನ ಮಾಡೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಕಾಣುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಗೆಳೆಯರೇ, ಅದು ಸಮುದ್ರ ಮಂಥನದ ಕಾಲ. ಸಾತ್ವಿಕ ಶಕ್ತಿಗಳನ್ನು ಮೀರಿ ಅಸುರಿ ಶಕ್ತಿಗಳು ಪ್ರಬಲವಾಗ್ತಾ ಇದೆ ಅನ್ನೋ ಕಾರಣಕ್ಕೆ ದೈವಿ ಶಕ್ತಿಗಳಿಗೆ ಅಮರತ್ವವನ್ನು ಪ್ರಸಾದಿಸುವ ಸಲುವಾಗಿ, ಅಂದರೆ ಒಳ್ಳೆಯದನ್ನು ಶಾಶ್ವತವಾಗಿ ಉಳಿಯುವ ಹಾಗೆ ಮಾಡೋದಕ್ಕಾಗಿ, ಅಮೃತವನ್ನು ಪಡೆಯೋದಕ್ಕಾಗಿ ಮಹಾವಿಷ್ಣುವಿನ ಆದೇಶದಂತೆ ಸಮುದ್ರ ಮಂಥನದ ಕಾರ್ಯ ಆರಂಭವಾಯಿತು. ಅಲ್ಲಿ ಬೃಹತ್ ಕ್ಷೀರ ಸಮುದ್ರವನ್ನು ಕಡಿಬೇಕಾಗಿತ್ತು. ಅದು ಲೋಕ ಕಲ್ಯಾಣದ ಕೆಲಸ. ಹೀಗಾಗಿ ಒಳ್ಳೆಯ ಕೆಲಸಕ್ಕೆ ಎಲ್ಲರನ್ನ ಬಳಸಿಕೊಳ್ಳಬೇಕು ಅಂತ ನಿರ್ಧರಿಸಿ ದೇವತೆಗಳ ಜೊತೆ ಜೊತೆಗೆ ರಾಕ್ಷಸರನ್ನ ಸಹ ಅದರಲ್ಲಿ ತೊಡಗಿಸಿಕೊಳ್ಳಲಾಯಿತು. ಶೇಷನಾಗ ಹಗ್ಗನಾದ, ಮಂದಾರ ಪರ್ವತ ಕಡುಗೋಲಿನಂತೆ ಬಳಕೆಯಾಯಿತು. ಸಾಕ್ಷಾತ್ ವಿಷ್ಣು ಕೂರ್ಮ ಅವತಾರವನ್ನೆತ್ತಿ ಆ ಕಡುಗೋಲಿಗೆ ತನ್ನ ಬೆನ್ನನ್ನ ಆಧಾರವಾಗಿ ಇಟ್ಟುಕೊಂಡ. ಅಲ್ಲಿ ಆರಂಭವಾಯಿತು ಸಮುದ್ರ ಮಂಥನದ ಕಾರ್ಯ. ಸಮುದ್ರವನ್ನ ಕಡಿಯುವಾಗ ಅಲ್ಲಿ ಕಾಮಧೇನು ಬಂತು. ಉಳಿದಿದ್ದೆಲ್ಲವನ್ನ ಕರುಣಿಸುವ ಕಲ್ಪವೃಕ್ಷ ಬಂತು. ಸರ್ವ ಸಂಪತ್ತಿನ ಆದಿದೇವತೆ ಮಹಾಲಕ್ಷ್ಮಿ ಸಮುದ್ರದಿಂದ ಎದ್ದು ಬಂದ್ಲು. ಹೀಗೆ ಒಳ್ಳೆಯದೆಲ್ಲ ಬರುತ್ತಿರುವಾಗ ಅಲ್ಲಿ ಕೆಟ್ಟದ್ದು, ವಿನಾಶಕಾರಿಯಾದದ್ದು ಏನಾದರೂ ಒಂದು ಬರಲೇಬೇಕಲ್ವಾ? ಹೀಗಾಗಿ ಆ ಸಮುದ್ರದಿಂದ ಹಾಲಾಹಲ ಅಂತ ಕರೆಸಿಕೊಳ್ಳುವ ಕಾರ್ಕೋಟಕ ವಿಷ ಉದ್ಭವವಾಯಿತು. ಅದು ಸಮುದ್ರದಿಂದ ಮೇಲೆದ್ದು ಬಂದ ತಕ್ಷಣ ಮೂರು ಲೋಕಗಳನ್ನ ದಹಿಸಿ ಬಿಡುವ ಆತಂಕ ಶುರುವಾಯಿತು. ಆ ಹಾಲಾಹಲವನ್ನ ನಿಯಂತ್ರಿಸೋದು ಯಾರು? ಅದರ ಪ್ರಭಾವವನ್ನ ನಿಗ್ರಹಿಸೋದು ಯಾರು? ದೇವಾನು ದೇವತೆಗಳಿಗೆ, ರಾಕ್ಷಸರಿಗೆ ಕ್ಷಣದಲ್ಲಿ ನೆನಪಾಗಿದ್ದು ಆದಿಶಂಕರ ಪರಮೇಶ್ವರ. ತಕ್ಷಣ ಅವನ ಮೊರೆ ಹೋದ ದೇವರಾಕ್ಷಸಗಣ ಜಗತ್ತನ್ನ ಕಾಪಾಡುವಂತ ಬೇಡಿಕೊಳ್ಳೋಕೆ ಶುರು ಮಾಡ್ತು. ಶಿವ ತಡ ಮಾಡಲಿಲ್ಲ. ಆ ಹಾಲಾಹಲ ತನ್ನನ್ನು ಏನು ಮಾಡುತ್ತೆ, ಅದನ್ನ ನಿಗ್ರಹಿಸುವ ಶಕ್ತಿ ತನ್ನೊಳಗೆ ಇದೆಯಾ ಇಲ್ವಾ ಅಂತ ಯೋಚನೆ ಮಾಡದೆ ಕೈಲಾಸಗಿರಿಯಿಂದ ಇಳಿದು ಬಂದವನೇ ನೇರವಾಗಿ ಹಾಲಾಹಲ ಅನ್ನೋ ಕಾರ್ಕೋಟ ವಿಷವನ್ನ ತನ್ನ ಕಪಾಲ ಪಾತ್ರೆ ಒಳಗೆ ತಗೊಂಡು ಸೀದಾ ತನ್ನ ಗಂಟಲಿಗೆ ಇಳಿಸಿಬಿಟ್ಟ. ಮುಲ್ಲೋಕಗಳು ನಿಶ್ಚೇತಿತಗೊಂಡು ಮುಂದೆ ಏನಾಗುತ್ತೆ ಅನ್ನೋದನ್ನ ನೋಡುತ್ತಾ ನಿಂತು ಬಿಟ್ವು. ಕಾಲ ಸ್ತಂಭಿಸಿದ ಅನುಭವ. ಅಷ್ಟರಲ್ಲೇ ಬೋಳಾಶಂಕರ ಏನೋ ಅನಾಹುತ ಮಾಡಿಕೊಂಡು ಬಿಡ್ತಾನೆ ಅಂತ ಆತಂಕಕ್ಕೆ ಬಿದ್ದ ಮಹಾದೇವಿ ಅವನ ಹಿಂದೆ ಓಡೋಡಿ ಬಂದು ಆಕೆ ಶಂಕರನ ಕತ್ತನ್ನ ತಕ್ಷಣ ಹಿಡಿದು ಬಿಟ್ಲು. ಉದರ ಸೇರದಿದ್ದ ಕಾರ್ಕೋಟಕ ವಿಷ ಅವನ ಗಂಟಲಲ್ಲಿ ನಿಂತು ಶಿವ ನೀಲಕಂಠನಾದ.
ಹೀಗೆ ಇಡೀ ಜಗತ್ತನ್ನ ಕಾಪಾಡಿದ ಶಿವನ ಬಗ್ಗೆ ಅಲ್ಲಿದ್ದವರೆಲ್ಲರೂ ಅವನನ್ನ ಧ್ಯಾನ ಮಾಡೋದಕ್ಕೆ, ಅವನನ್ನ ಭಜಿಸೋದಕ್ಕೆ ಶುರು ಮಾಡಿದ್ರು. ಹೀಗಾಗಿ ಅವತ್ತಿನ ದಿನವನ್ನ ಶಿವರಾತ್ರಿಯಾಗಿ ಆಚರಿಸಲಾಯಿತು. ಇನ್ನು ದಕ್ಷನ ಮಗಳು ದಾಕ್ಷಾಯಿಣಿ ಪರಶಿವನೇ ತನ್ನ ಪತಿಯಾಗಬೇಕು ಅಂತ ತಪಸ್ಸು ಮಾಡಿ ತನ್ನ ತಂದೆಯ ವಿರೋಧದ ನಡುವೆಯೂ ಕೂಡ ಆ ಸ್ಮಶಾನವಾಸಿ ಶಿವನನ್ನ ತನ್ನ ಜೀವನದ ಸಂಗಾತಿಯಾಗಿ ಪಡೆದುಕೊಂಡ್ಲು. ಆ ದಕ್ಷಪುತ್ರಿ ಮತ್ತು ಗಜಚರ್ಮಾಂಬ ಶಿವನ ವಿವಾಹವಾಗಿದ್ದು ಶಿಶಿರ ಋತುವಿನ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯ ದಿನ. ಆ ವಿವಾಹದ ಉತ್ಸವನ ಇಡೀ ಜಗತ್ತು ಅತ್ಯಂತ ಸಂಭ್ರಮದಿಂದ ಆಚರಿಸಿತ್ತು. ಹಾಗಾಗಿ ಆ ವಿವಾಹ ಮಹೋತ್ಸವದ ದಿನವನ್ನ shivaratri ಅಂತ ಕರೆಯಲಾಯಿತು. ಆದರೆ shivaratri ಯ ಹಿಂದೆ ಸಾಕಷ್ಟು ವೈಜ್ಞಾನಿಕ ಕಾರಣಗಳು ಕೂಡ ಇದೆ. ನಮಗೆ ಗೊತ್ತಿರುವ ಹಾಗೆ ಸೂರ್ಯ ಮತ್ತು ಚಂದ್ರರ ಚಲನೆಯಲ್ಲಾಗುವ ಎಲ್ಲ ಬದಲಾವಣೆಗಳಿಗೆ ಹಾಗೂ ಕಾಲದ ವ್ಯತ್ಯಾಸಗಳಿಗೆ ನಮ್ಮ ದೇಹ ಹೊಂದಿಕೊಳ್ಳಬೇಕಾಗತ್ತೆ. ಹೀಗೆ ಋತುವಿನಲ್ಲಿ ನಿಧಾನವಾಗಿ ಬದಲಾವಣೆಯಾಗುತ್ತೆ. ಅಂದ್ರೆ ಚಳಿಗಾಲ ಮುಗಿದು ಬೇಸಿಗೆ ಆರಂಭವಾಗುತ್ತೆ. ಮುಂದುವರೆದು ಪಂಚಭೂತಗಳಿಂದಲೇ ಸೃಷ್ಟಿಯಾಗಿರುವ ನಮ್ಮ ದೇಹದಲ್ಲೂ ಕೂಡ ಹಲವಾರು ಬದಲಾವಣೆಯಾಗುತ್ತೆ. ನಮಗೆ ಉಸಿರಾಟದ ತೊಂದರೆಗಳು, ಶೀತ ಕೆಮ್ಮಿನ ಸಮಸ್ಯೆಗಳು ಉಂಟಾಗುವ ಸಮಯ ಇದು. ಸ್ನೇಹಿತರೆ, ನಾವು ಭಾರತೀಯರು ವಿಜ್ಞಾನವನ್ನ ಭಕ್ತಿಯಿಂದ ನೋಡೋದನ್ನ ಕಲಿತ ಜನ. ಈ shivaratri ಯ ಉಪವಾಸ, ಜಾಗರಣೆ ಹಾಗೂ ಲಿಂಗಗಳಲ್ಲಿನ ಅರ್ಚನೆ ಕೇವಲ ಮೌಢ್ಯ ಆಚರಣೆ ಅಷ್ಟೇ ಅಲ್ಲ, ಅದರ ಹಿಂದೆ ಅಭೂತಪೂರ್ವವಾದ ವಿಜ್ಞಾನವಿದೆ. ಚಳಿಯಿಂದ ಬಿಸಿಲಿನೆಡೆಗೆ ಹೋಗುವ ದಿನಗಳಲ್ಲಿ ಉಪವಾಸ, ಲಘು ಆಹಾರ ಜೀರ್ಣಕ್ರಿಯೆನ ವೃದ್ಧಿಸೋಕೆ ಸಹಕರಿಸಿದ್ರೆ ಜಾಗರಣೆ ನಮ್ಮ ಮನೋಬಲವನ್ನ ಹೆಚ್ಚಿಸುತ್ತೆ. ಇದು shivaratri ಯ ಮಹತ್ವ. ಪರಶಿವನ ಬಗ್ಗೆ ನಿಮಗೆ ಭಕ್ತಿ ಇದ್ರೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.